ಅಮ್ಮ ತಗೊಳ್ಳಿ, ಆ, ಮಜ್ಜಿಗೆ ಕೇಳ್ತಿದ್ರಲ್ಲ, ಈರ್ಗಿರುಳಿ ಹಾಕಿದೀಯಾ? ಉಂಕನಮ್ಮ. ಅಯ್ಯೋ ಕೊಡಿಲಿ ಸರಿ. ನಾನೀಗ ಇಲ್ಲೇ ನಿಂತ್ಕೊಂಡ್ರೆ ನನ್ನ ಮೇಲೆ ಅನುಮಾನ ಬಂದ್ಬಿಡ್ತದೆ. ಅದಕ್ಕೆ ಇಲ್ಲಿ ನಿಂತ್ಕೊಳ್ಳೋದು ಬೇಡ, ಏನು ಬೇಡ. ಮೊದಲು ಇಲ್ಲಿಂದ ಜಾಗ ಖಾಲಿ ಮಾಡ್ತೀನಿ. ಆಮೇಕೆ ಇಲ್ಲೇ ಬಿದ್ದಿರ್ತಾಳೆ. ಆಗ ಚಿನ್ನನ ಪನ್ನನು ಅವು ಕಾಸು ಸರ ಏನೇನು ಬೇಕೋ ಎಲ್ಲನೂ ದೋಚ್ಕೊಂಡ್ರೆ ಆಯಿತು. ಈಗ ಸದ್ಯಕ್ಕೆ ನನಗೆ ಜಾಗ ಖಾಲಿ ಮಾಡ್ತೀನಿ. ಸರ್ಯಾಗಿ ಹಾಕೀನಿ ಮಾತ್ರೆಯೇ, ನಿದ್ದೆ ಮಾತ್ರೆಯ ಸರ್ಯಾಗಿ ಹಾಕೀನಿ. ಇನ್ನು ಎರಡು ದಿವ್ಸಕ್ಕಂಟು ಹೇಳ್ಬಾರ್ದು. <laughs> ಈ ಮೀನಾದ್ರೆ ಸುಮ್ಮನೆ ಅನ್ಕೊಬಿಟ್ಟವಳೆ. ಈ ಮುದ್ಕಿ ಮೀನಿನ ಕೈಲಿ ಮಾಡಿಸ್ಕೊಬಿಡದ ಬದ್ಲಾಗ್ಬಿಟ್ಟವಳೆ, ಜೀತ ಮಾಡಿಸ್ಕೊಬಿಡದ ಅನ್ಕೊಬಿಟ್ಟವಳೆ. ನನಗೆ ಹಣೆ ಬರ ಬಂದದೆ. ಬಂದ್ಬಿಟ್ಟು ಇವಳ ಮನೆಯ ಜೀತ ಮಾಡ್ತಾ ಕೂತ್ಕೊಳ್ಳೋಕೆ ಬಂದದಲ್ಲ ನನಗೆ ತೀಟಿದಣೆ ಬರ. ಅದಕ್ಕೆ ಇವಾಗ ಮಾಡ್ತಾ ಕೂತ್ಕೊತೀನಿ, ಹಣೆ ಬರ ಬಂದದಲ್ಲ ಅದಕ್ಕೆ. ಏನು ಕನ್ಸ್ ಕಾಣ್ತಾ ಕೂತವಳೆ ಅಮ್ಮ, ಮಾಡ್ತಾಳೆ ಮಾಡ್ತಾಳೆ ಅಂತವ. ಓಹೋ, ಏನು ಬಕ್ರ ಮಾಡ್ಕೊಬಿಡದ ಮೀನನ್ನ, ಒಂದು ಪೆದ್ದ ಮುಂಡೆ ಸಿಕ್ಕದೆ ಬಳಸ್ಕೊಬಿಡದ, ಒಂದು ಮಂಗಿ ಸಿಕ್ಕದೆ ಹೆಂಗೆ ಬೇಕು ಹಂಗೆ ಬಳಸ್ಕೊಬಿಡದ ಅನ್ಕೊಬಿಟ್ಟಿದ್ದಾಳೇನೋ. ಇವಳಿಗೇನು ಗೊತ್ತಿಲ್ಲ ಏನು ನಾವೇನು ಮಾಡ್ತಿದ್ದವು, ನಾವೇನು ಬಳಸ್ಕೊತಿದ್ದವು ಅಂತ ಈಗೆಲ್ಲ ಇವಾಗ ಗೊತ್ತಾಗೋದು. ಕುಡಿ ಕುಡಿ, ಚೆನ್ನಾಗಿ ಕುಡಿ. ಸಂಜೆ ಗಂಟ ಮಜ್ಜಿಗೆ ಮಜ್ಜಿಗೆ ಅಂತ ಸಾಯ್ತಿದೀಯಲ್ಲ, ಬರೀ ಮಜ್ಜಿಗೆನೇ ಪಾಟಿ ಕುಡಿತಿದ್ದೀರ. ಈಗ ಅಚ್ಚುಕಟ್ಟಾಗಿ ಮಸಾಲೆ ಈರುಳ್ಳಿ ಗೀರುಳ್ಳಿ ಎಲ್ಲನೂ ಹಾಕಿ ಮಾಡೀವ್ನಿ. ಕುಡಿ ಕುಡಿ, ಚೆನ್ನಾಗಿ ಕುಡಿ. ಸರಿ ಕಣಮ್ಮ, ಕುಡಿತೀರಿ, ಬರ್ತೀನಿ. ಅಲ್ಲ ಕಣ್ ಮೀನಾ, ಏ ಅಮ್ಮ ಏನಾರು ಹೇಳೋದಿದ್ರೆ ಮೇಲೆ ಹೇಳಿ, ತಡೆ ಬರ್ತೀನಿ ಹುಸಿ. ಅಲ್ಲಿ ಸ್ವಲ್ಪ ನೀರೆಲ್ಲ ಚೆಲ್ಲೋಗದೆ ಒರ್ಸ್ಬಿಟ್ಟು ಬರ್ತೀನಿ, ಕುಡಿತಾರೆ. ಅಲ್ಲ ಈರ್ಗಿರುಳ್ಳಿ ಎಲ್ಲ ಹಾಕೋಳೆ, ನನಗೆ ಈರ್ಗಿರುಳ್ಳಿ ಎಲ್ಲ ಹಾಕಿದ್ರೆ ಕುಡಿಯೋಕ್ಕಾಯ್ತಿಲ್ಲ. ನನಗೆ ಅಚ್ಚುಕಟ್ಟಾಗಿ ಒಂದಿಷ್ಟು ಮೆಣಸುಡಿ ಉಪ್ಪು ಮಜ್ಜಿಗೆ ಹಾಕಿದ್ರೆ ಸಾಕು. ಆ ಈರುಳ್ಳಿ ಗೀರುಳ್ಳಿ ಅಂತೆ ಅದು ಇದು ಎಲ್ಲ ಹಂಗೆ ಇಡ್ಸೋಕೆ ಇಲ್ಲ. ಏನು ಮಾಡೋಣ ತಾಡು, ಸಿವ್ಗಿ ಮಾಡ ಬರ್ತೀನಿ ಅಂದ, ಅವನಿಗೆ ಕೊಡ್ತೀನಿ ಅಂತ ಕುಡಿಲಿ ಅವನಾರುವೆ. ಸುಮ್ಮನೆ ಏನು ಮಾಡೋಣ ನಾನು ಕುಡಿದ್ಬಿಟ್ಟು ನನಗೂ ಹಾಕಿಲ್ಲ. ಈರುಳ್ಳಿ ಇರೋದೆಲ್ಲ ಹಾಕ್ಬಿಟ್ರೆ ಚಂದಿಲ್ಲ. ಮಜ್ಜಿಗೆಗೆ ಈರುಳ್ಳಿ ಹಾಕಿ ಕುಡಿದ್ರೆ ನಂಗೆ ಇಡ್ಸೋಕೆ ಇಲ್ಲ. ಅದನ್ನೇ ಹೇಳೋದ ಯಾತಿಗೆ ಈರುಳ್ಳಿ ಯಾಕೆ ಮಾಡಿದಿ ಅಂತಂದರೆ ತಾಳಿ ಬರ್ತೀನಿ ಅಂತ ಓಡೇ ಬಿಡದ ಪುಣ್ಯದ ಕಿತ್ತಿ. ಹೇಳಿದ ಕೆಲಸ ಒಂದು ನೆಟ್ಟು ಮಾಡೋಕ್ಕಿಲ್ಲಕಂತಾಕೋ. ಏನೇನೋ ಮಾಡಕ್ಕೆ ಹೋಗೋದು ನಾವೇನೇನೋ ಅಂದರೆ ಇನ್ನೇನೇನೋ ಮಾಡಕ್ಕೆ ಹೋಗೋದು. ಸುಮ್ಮನೆ ಒಂದು ಕೆಲಸನ ನೆಟ್ಟು ಮಾಡೋಕ್ಕಿಲ್ಲ, ಏನೂ ಇಲ್ಲ. ಇಷ್ಟ ಬಂದಂಗೆ ಮಾಡ್ತಾ ಕೂತ್ಕೊತಲ್ಲ. ಆವತ್ತಿಂದ ನಾನು ಮಜ್ಜಿಗೆ ಕುಡಿತಾ ಕೂತೀವಿ ನನ್ನ ದಿನವ. ಒಂದು ದಿವಸನಾರು ಈರುಳ್ಳಿ ಹಾಕಿ ಕುಡ್ತಿದ್ದಾನೆ, ಅಷ್ಟು ಜ್ಞಾನ ಬೇಡವಾ ಇವಳಿಗೆ? ಏನು ಎಳೆ ಎಣ್ಣಂಗೆ ಎಲ್ಲಾನು ಹೇಳ್ಕೊತಾ ಕೂತ್ಕೋಬೇಕು. ನನಗೂ ಹೇಳಿ ಹೇಳಿ ಸಾಕಾಗೋಗದೆ. ಬೇಡ ಕತೆ, ಈ ಮಜ್ಜಿಗೆ ಎತ್ತು ಮಾಡ್ಬಿಟ್ಟು ಇನ್ನು ಸಿಹ ಇದಾವೇನೋ ಮಜ್ಜಿಗೆ ಇವಳಿಗೆ ಬದಲು ನಾನೇ ಮಾಡ್ಕೊಂಡು ಕುಡಿದ್ರೆ ಆಯ್ತದೆ ಕಂತಕೋ. ಸಿವಣ ಬರ್ತಾನೆ, ಅವ್ನಿಗೆ ಈರುಳ್ಳಿ ಹಾಕಿರೋ ಮಜ್ಜಿಗೆ ಅಂದರೆ ಭಾರಿ ಆಸೆ. ಅವನೇ ಕುಡ್ಕತಾನೆ, ಮುಚ್ಚಿ ಮಾಡ್ಬಿಡ್ತೀನಿ. ಏನು ಮಾಡ್ತಾಯಿದ್ದೀರಿ? ಓ ಏನು ಏನು ಸಮಾಚಾರ ಏನಾದ್ರು ಬೇಕಾಯ್ತಾ? ಇಲ್ಲ, ಮೀನ ಬಂದಲ್ಲ ಅದಕ್ಕೆ ಮೀನ ಇದ್ದಾಳೇನೋ ಅನ್ಬಿಟ್ಟು ಹಂಗೆ ಬಂದೆ ಕಡೆ. ಏ ಇಲ್ಲ ಇಲ್ಲ ಕತೆ, ಅದೇನೋ ಕೆಲಸ ಅದೇ ಕೋಣೆಲಿ ಅನ್ಬಿಟ್ಟು ಹೋಗವಳೆ. ಓ ನನ್ನ ಮಕ್ಕಳು ಏನೋ ಒಂದು ದೊಡ್ಡ ಉಪಾಯನೇ ಮಾಡ್ಕೊ ಹೋಗವಳೆ ಕಂತ ಅಲ್ಲಿಗೆ. ಹುಡುಗಿ ಮಜ್ಜಿಗೆ ಕೊಟ್ಬಿಟ್ಟು ಹೋಗವಳೆ ಅಂದರೆ ಹಾಂ ನಾನು ಅವಳು ಕೋಣೆಗೆ ಹೋಗೋಕೆ ಬಿಡಬಾರ್ದು ಇವಳನ್ನ. ಈ ಮುದ್ಕಿ ಅತ್ತಾಗಿತ್ತಾಗ ಹೋಗಕ್ಕೆ ಬಿಡಬಾರ್ದು. ನಾನೇ ಇಲ್ಲೇ ಮಾತ್ಕಿತಾಡ್ತಾ ಕತೆ ಆಡ್ತಾ ಕುತ್ಕೊಬಿಡ್ತೀನಿ. ಅಲ್ಲಿ ಮೀನಲ್ಲಿ ಏನು ಕೆಲಸ ಮಾಡೋಳು ಮಾಡ್ಕೊಳ್ಳಿ. ಹೇಳೋಳೆ, ನಿನಗೆ ಮಾಡಿ ತೋರಿಸ್ತೀನಿ ಕಣವ, ಹೇಳಕ್ಕಿಲ್ಲ ಮಾಡೋಕ್ಕಿಲ್ಲ, ನಿನಗೆ ಕೆಲಸ ಮೊದಲು ಮಾಡಿ ತೋರಿಸ್ಬಿಟ್ಟು ಆಮೇಲೆ ಮಾತಾಡ್ತೀನಿ ಕಣವ ಅಂತಂದವಳೆ. ಹೊಸಿ ನಾನುವೇ ಏನಾದ್ರು ಸಪೋರ್ಟ್ ಮಾಡಬೇಡ್ದ ಅವಳಿಗೆ. ತಾಡು, ಈಗ ನಾನೇನೋ ಹೋಗೋದು ಬೇಡ, ಇವಳು ಮುದ್ಕಿನೂ ಕಳ್ಸೋದು ಬೇಡ. ಇಲ್ಲೇ ಇವಳ ಜೊತೆ ಮಾತಾಡ್ಕೊಂಡು ಕೂತ್ ಕತೆ ಆಡ್ಕೊಂಡು ಇಲ್ಲೇ ಕಾಲ ಕಳೆದು ಬಿಡದ. ಕಾಲ ಕಳೆದು ಬಿಟ್ಟು ಆಮೇಲೆ ಕಳ್ಸೋಕಾಯ್ತದೆ. ಏನೋ ಕೆಲಸ ಮಾಡ್ತಾಳೆ, ಏನೋ ಸರಿಯಾಗಿ ಏನೋ ಒಂದು ಪ್ಲ್ಯಾನ್ ಮಾಡ್ಕೊಂಡೆ, ದೊಡ್ಡದಾಗಿ ಪ್ಲ್ಯಾನ್ ಮಾಡ್ಕೊಂಡು ಏನೋ ಕೆಲಸ ಮಾಡ್ತಾಳೆ ಮೀನ. ಸುಮ್ಮನೆ ಎಲ್ಲನೂ ಹಾಳು ಮಾಡಿಬಿಡ್ಬಾರ್ದು. ಅದು ಏನು ಮಾಡ್ತಾ ಕೂತಿದ್ದೀರಿ? ಮಜ್ಜಿಗೆ ಕುಡ್ತೀರಾ? ಅಯ್ಯೋ ಬೇಡಕತ್, ನೀವೇ ಕುಡೀರಿ, ನಿಮಗೆ ತಂದಿರೋದಲ್ವಾ. ಅಯ್ಯೋ ಇಲ್ಲಕಂತ ತಕೊಳ್ಳಿ, ಬೇಡಕತೆ ಕುಡೀರಿ. ಅಲ್ಲ ನಾನು ಈರುಳ್ಳಿ ಈರುಳ್ಳಿ ಹಾಕ ಕುಡಿಯೋಕಿಲ್ಲ ಮಜ್ಜಿಗೆಗೆ. ಮೀನಾ ಈರುಳ್ಳಿ ಗಿರುಳ್ಳಿ ಎಲ್ಲನೂ ಹಾಕ್ಬಿಟ್ಟವಳೆ. ಇದನ್ನೆಲ್ಲ ಹಾಕೋರು ನನಗೆ ಆಯ್ಕಿಲ್ಲ, ಆಗ ಬರೋಕಿಲ್ಲ, ನಂಗೆ ಇಷ್ಟನೇ ಇಲ್ಲ. ಅದಕ್ಕೆ ನಾನು ನಾ ಕುಡಿಯೋಕಿಲ್ವಲ್ಲ, ತಳಿ ಎತ್ತಿ ಶಿವಣ್ಣಂಗಾರು ಮಡ್ಗದ ಅಂತ ಮಡ್ತಿದೆ. ತಕೊಳ್ಳಿ, ಅವ್ನಿಗೆ ಬೇಕಾದ್ರೆ ಮಾಡ್ಕೊಡಕ್ಕಾಯ್ತದೆ, ಕುಡೀರಿ ತಕೊಳ್ಳಿ. ಅಲ್ಲ ನೀವು ಬರೀ ಮಜ್ಜಿಗೆ ಕುಡಿಯೋದ ಉಂಕತೆ ಆಗಿಂದ ಹಂಗೆ ಅಭ್ಯಾಸ ಆಗ್ಬಿಡದೆ. ಮೆಣಸಿನ ಪುಡಿನೂ ಉಪ್ಪು ಉಪ್ಪು ನುಡಿನೂ ಹಾಕೊಂಡು ಮಜ್ಜಿಗೆಗೆ ಹಂಗೆ ದಡಂಬಿಟ್ಟು ಹಂಗೆ ಕುಡಿಯೋ ಅಭ್ಯಾಸ. ಈರುಳ್ಳಿ ಪಾರುಳ್ಳಿ ಎಲ್ಲ ಹಾಕೊಂಡು ನಂಗೆ ಇಡ್ಸಕ್ಕೆ ಇಲ್ಲ, ಬಾಯಿ ಬಾಯಿಗೆ ಸಿಗಾಕೊಂಡಂಗೆ ಆಯ್ತದೆ. ಕೊಟ್ಲಲ್ಲ ಇಡ್ಕ ಕೂತ್ಕೊಂಡೆ. ಅಲ್ಲ ಇಷ್ಟು ಪ್ರೀತಿಯಿಂದ ಇಷ್ಟು ಆಸೆಯಿಂದ ಕೊಡಕ್ಕೆ ಬರ್ತಿದ್ದೀರಿ, ಕೊಡಿ ಕೊಡಿ. ಮತ್ತೆ ಹಂಗೆ ಶಿವಣ್ಣನಿಗೋಸಿ ಎತ್ ಮಾಡ್ಬಿಡಣ. ಏನು ಬೇಡಕಂತ ತಗೊಳ್ಳಿ, ಸುಮ್ಮನೆ ಅವ್ನು ಬೇರೆ ಏನು ಮಾಡಕ್ಕೆ ಒಂದ್ಸಲಿ. ಏನು ಬೇಡ, ಬೇಕಾದ್ರೆ ಬೇಕು ಅಂದರೆ ಮಾಡ್ಕೊಡ್ತೀವಿ. ಒಂದೊಂದು ದಿವಸ ಮಾಡಿ ಮಡಗಿರ್ತೀವಿ, ಕುಡಿಯೋಕ್ಕೂ ಇಲ್ಲ ಮಾಡೋಕ್ಕೂ ಇಲ್ಲ. ಇದ್ದಾಗ ಕುಡಿಯೋಕಿಲ್ಲ, ಇಲ್ದಿದಾಗ ಮಜ್ಜಿಗೆ ಇದಾವ ಅದಿದಾವ ಅನ್ಕೊ ಬರ್ತಾನೆ. ಬೇಕಾದ್ರೆ ಮಾಡ್ಕೊಡಕ್ಕಾಗ್ತದೆ, ತಗೊಳ್ಳಿ ಕುಡೀರಿ. ಪುಡೆ ಅವ್ರಿಗಾರು ಕೊಡಬೇಕು, ಸುಮ್ಮನೆ ಮಡ್ಬಿಟ್ಟು ಅನ್ಯಾಯ ಮಾಡೋದ್ಕಿಂತ. ನಾನು ಸುಮ್ಮನೆ ಅನ್ಯಾಯ ಆಗೋಯ್ತದಲ್ಲ ಅವನು ಬಿಟ್ಟು ಹಂಗೆ ಹಂಗೆ ಮಡಿಕೊಂಡಿದ್ದೆ. ನಿಮ್ಮನ್ನ ಮರ್ತೇ ಬಿಟ್ಟಿದ್ದೆ ನಾನು. ಇಲ್ಲಾಂದ್ರೆ ನಿಮಗೆ ಕೊಟ್ಟು ಹೇಳ್ಸೋನು, ಕೊಟ್ಬಿಡವ ಮೀನ ನಿಮ್ಮ ಅವ್ವನಿಗೆ ಅಂತ. ಏನೋ ಅಡುಗೆ ಮನೇಲಿ ಕೆಲಸ ಅದೇ ಅಂತ ಅಂದವಳೆ ತಳದು ಏನು ಮಾಡ್ತಿದ್ದಾಳೆ ನೋಡ್ತೀನಿ. ಅಯ್ಯೋ ಅವಳು ಮಾಡ್ಕತ್ತಾಳೆ, ಕೂತ್ಕೊಳ್ಳಿ. ಯಾತಕ್ಕಂಗೆ ಆಡಿರಿ ನೀವು? ಅವಳು ಮಾಡ್ಕತ್ತಾಳೆ, ನೀವು ತಲೆಗೆಲ್ಲ ಕೆಡ್ಸ್ಕೊಬೇಡಿ, ಸುಮ್ಮನಿರಿ. ಅದೇ ಬೇಜಾರು ಮಾಡ್ಕೋಬೇಡಿ. ಅವತ್ತೆಲ್ಲ ಗಲಾಟೆ ಮಾಡ್ಬಿಟ್ವಲ್ಲ, ನನ್ನ ಮಗ್ಳಿಗೆ ಹಿಂಗೆ ಆಗೋಯ್ತಲ್ಲ, ಹಿಂಗೆ ಅನ್ಯಾಯ ಆಗೋಯ್ತಲ್ಲ, ಶಿವಣ್ಣ ಬೇಡ ಅಂತವನೇ, ಆಮೇಲೆ ನೀವು ಬೇಡ ಅಂದ್ಬಿಟ್ರೆ ಏನು ನನ್ನ ಮಗಳನ್ನ ಒಪ್ಕೊಳ್ತಾನೆಯ, ಸೊಸೆಯರ ಅನ್ಕೊಂಡು ಕಳಿಸ್ಬಿಟ್ರೆ ಏನು ಮಾಡೋದು ಅನ್ನೋ ಕೋಪಕ್ಕೆ, ಅವನ ಬೇಜಾರಿಗೆ ನಾವು ಹಂಗೆ ನಿಮ್ಮ ಜೊತೆ ರೇಗಾಡ್ಬಿಟ್ಟು ಬೇಜ್ ಗೀಜರ್ ಮಾಡ್ಕೊಬಿಟ್ಟಿರಿ ಆಮೇಕೆ. ಅಯ್ಯ ಇಲ್ಲಕಂತ ತಕೊಳ್ಳಿ, ಅದು ಯಾತಿಗೆ ಬೇಜಾರು ಮಾಡ್ಕೊಳ್ಳೋದು? ಬೇಜಾರು ಇಲ್ಲ, ಎಂಥದ್ದು ಇಲ್ಲ, ಏನೂ ಇಲ್ಲ, ತಲೆಗೆಲ್ಲ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಅದಕ್ಕೆ ಸುಮ್ಮನೆ ಬೇಜಾರು ಮಾಡ್ಕೊಳ್ಳೋದು. ನೀವೇ ಹೇಳಿ. ಏನು ಅಂದರೆ ಏನೋ ಬಿಡಿ, ನಿಮಗೂ ಮಗಳದ್ದು ಜೀವನ ಹಿಂಗೆ ಆಗೋಯ್ತದಲ್ಲ ಅಂತ ನಿಮಗೂ ಬೇಜಾರಿರ್ತದೆ, ನೋವಿರ್ತದೆ. ನಾವೇ ಹಂಗೆ ನಿಮ್ಮನ್ನೇ ಬುಯ್ಯಕ್ಕಾಗದ ಮಾಡೋಕ್ಕಾಗದ, ಹೋದ್ರೆ ಹೋಗ್ಲಿಕ್ಕಂತ ಕಡೆ ಮನೆ ಮೇಲೆ ಇದ್ದಿದ್ದೆ. ಏನು ನೀವೇ ಅರ್ಥ ಮಾಡ್ಕೊಂಡು, ನೀವೇ ಅರ್ಥ ಮಾಡ್ಕೊಂಡ್ರಲ್ಲ, ಅರ್ಥ ಮಾಡ್ಕೊಂಡು ಕೇಳ್ತಾ ಇದ್ದೀರಲ್ಲ, ಅದೇ ದೊಡ್ಡ ಗುಣ. ಹೋಗ್ಲಿ, ಅದನ್ನೆಲ್ಲ ತಲೆಗಾಕಬೇಡಿ, ತಗೊಳ್ಳಿ ಮಜ್ಜಿಗೆ ಕುಡ್ಕೊಳ್ಳಿ. ನಾನೊಬ್ರು ಕೂತ್ಕೊಂಡೆ ಮಾತಾಡ್ತಾನೆ, ಬನ್ನಿ ಬನ್ನಿ ಕೂತ್ಕೊಳ್ಳಿ ಬನ್ನಿ, ಕೂತ್ಕೊಂಡು ಆರಾಮಾಗಿ ಕುಡೀರಿ. ನಾನು ಬೇರೆ ನೋಡಿ ಹೆಂಗೆ ನಿನ್ಸ್ಕೊಂಡು ಮಾತಾಡ್ತಿದ್ರು, ಬನ್ನಿ ಕೂತ್ಕೊಳ್ಳಿ. ಅಲ್ಲ ಏನು ನಂಟ್ರಂಗೆ ಬಂದು ಕೂತ್ಕೊಳ್ಳೋಕಿಲ್ವಾ? ಅದು ಏನಂಗೆ ನಿಂತಿರೋದು, ಅದಕ್ಕೂ ಹೇಳ್ಬೇಕಾ ಕೂತ್ಕೊಳ್ಳಿ ಅಂತವ? ಇದು ನಿಮ್ಮ ಮನೆ ಕತೆ, ಆರಾಮಾಗಿ ಬಂದು ಕೂತ್ಕೊಳ್ಳಿ ಬನ್ನಿ. ನಾನು ಹೋಗ್ಬಿಡಿವ್ನಿ, ಆಗ್ಲಿಂದ ನನ್ನ ಮಗಳು ಬಿಟ್ಬಿಟ್ಟಿಲ್ವಲ್ಲ ನಾನು, ಅದಕ್ಕೆ ಇಲ್ಲಿರೋಕ್ಕೂ ಬೇಜಾರು, ಹೆಂಗಿರೋದು ಬೀಗ್ರು ಮನೇಲಿ ಅಂತವ. ಇನ್ನೊಂದು ಕಡೆ ನನ್ನ ಮಗಳು ಬಿಟ್ಟಿರಕ್ಕಾಯ್ಕಿಲ್ಲ. ಏನೋ ಏನೋ ವಾತಾವರದ ಬಂದು ನೋಡ್ಕೊಬರ್ತೀನಿ, ಸಂಜೆ ತಗೊಂಡು ಮನೆ ಕತ್ತೀನಿ ಅಂತ ಆ ಕಡೆ ಮನೆಗೆ ಹೋಗ್ಬಿಟ್ಟು. ಅಲ್ಲ ಯಾರು ಹೋಗಿ ಅಂದ್ರು ನಿಮ್ಮನ್ನ? ನಾವೇನು ಹೋಗಿ ಅಂದ್ವಾ? ಮಗಳ ಅವಳೆ ಜೊತೆಗಿರಿ, ಯಾರು ಬೇಡ ಅಂದರು. ಏನು ಬಾರಿ ದೂರವ ಮನೆ, ಇಲ್ಲ ಹತ್ರದಲ್ಲೇ ಅದೇ, ಹೋಗಿ ಬಂದು ಮಾಡ್ಕೊಂಡು ಆರಾಮಾಗಿರಿ. ಅದೇ ಯಾಕಂದ್ರೆ ತಲೆ ಕೆಡಿಸ್ಕೊಂಡಿರಿ, ನಿಮಗೂ ಹಿಂದೆ ಇಲ್ಲ ಮುಂದಿಲ್ಲ ಏನೂ ಇಲ್ಲ, ಆರಾಮಾಗಿ ಇರಿ, ಇರ್ತ್ಕೊಂಡು ಹೋಗೋದು ಕಲೀರಿ.
ಆ, ಬಂದು ಹೋಗಿ ಮಾಡೋದು ಮಾಡಿ ಏನು ಕಂಡವ್ರ ಊರ ಇಲ್ಲ ಬೇರೆ ಊರು ಕಾಣ್ದಿರೋ ಊರ ಮದುವೆ ಮಾಡಿ ಕಳ್ಸೋರ ಕಣಪ್ಪ, ಗೊತ್ತಿಲ್ಲ ಏನೋ ಎತ್ತ ಅಂತ. ಒಂದು ಒಂದು ನಾಲ್ಕು ಅಜ್ಜಿ ಆದರೆ ಸಾಕು, ಮನೆ ಸಿಗ್ತದೆ. ಓಡಾಡ್ಕೊಂಡು ಮಾತಾಡ್ಕೊಂಡು ಬನ್ನಿ, ಇರಿ, ಉಣ್ಣಿ ತಿನ್ನಿ, ಯಾರು ಬೇಡ ಅಂದರು? ಇದಕ್ಕೆಲ್ಲ ಬೇಜಾರು ಮಾಡ್ಕೊಂಡು ಕೂತ್ಕೊಳಕ್ಕಾಗದ? ಅಯ್ಯ, ನಾವೇನು ಒನ್ನಕ್ಕೆ ಇಲ್ಲಪ್ಪ, ಎಲ್ಲಾನು ನೀವೇ ಹೆಂಗೆ ಮನ್ಸು ಕಚ್ಕೊಂಡು. ಅಯ್ಯೋ, ಏನಾರು ಅನ್ನಿ ನೀವು, ನನಗೂ ಹೊಸಿ ಬೇಜಾರಾಗಿಲ್ಲ. ಹೆಂಗಪ್ಪ ಇರೋದು ಬೀಗ್ರು ಮನೇಲಿ, ನಾಚಿಕೆನೇ ಆಯ್ತದೆ ಒಂದೊಂದ್ಸಲಿ. ಅಯ್ಯ, ಅದಕ್ಕೆ ನಾಚ್ಕೊಂಡಿರಿ? ತಕೊಳ್ಳಿ, ಮೊದಲು ಮಜ್ಜಿಗೆ ಕುಡ್ರಿ, ತಕೊಳ್ಳಿ. ಇಲ್ಲ ನೀವೇ ಕುಡ್ದಿದ್ರೆ ಆಯ್ತಿತ್ತಿಲ್ವಾ? ಇಲ್ಲ ಬೇರೆ ಮಜ್ಜಿಗೆ ಮಾಡ್ಕೊ ಬರೋಣ? ಏನು ಬೇಡ ಕತೆ, ನಾನು ಹೋಗಿ ಆಮೇಲೆ ಮಾಡ್ಕೊ ಬರ್ತೀನಿ. ತಕೊಳ್ಳಿ, ಕುಡೀರಿ, ತಕೊಳ್ಳಿ. ಮಜ್ಜಿಗೆ ಒಳೆಯ ಉಳ್ಳುಳ್ಕೆ ಭಾರಿ ಚನಕವೆ. ಆ ಈರುಳ್ಳಿ, ಆ ಕೊತ್ತಂಬರಿ ಸೊಪ್ಪು, ಆ ಮೆಣಸಿನ್ಕಾಯಿ ಎಲ್ಲ ಭಾರಿ ಚನಕದೆ. ನೀವು ಕುಡಿದೆ ಹೋದ್ರಲ್ಲ. ಅಯ್ಯೋ, ನಂಗೆ ಬೇಡ ಕತೆ, ಈರುಳ್ಳಿ ಎಲ್ಲ ಹಾಕೋರೆ ಮಜ್ಜಿಗೆನ ಕುಡಿಯೋಕೆ ಇಡ್ಸಕ್ಕಿಲ್ಲ ಕಂತ ತಗೊಳ್ಳಿ. ಅದಕ್ಕೆ ಕುಡೀರಿ ನೀವು. ಏನಾರು ಅವನು ಶಿವಣ್ಣ ಗಿವಣ ಕೇಳಿದ್ರೆ ಅವ್ನು ಬೇರೆ ಮಾಡ್ಕೊಟ್ಟನು, ಆಮೇಲೆ ಮಾಡ್ಕೊಡ್ತೀನಿ. ಇಲ್ಲ ಮೀನುಗೆ ಹೇಳ್ತೀನಿ ಮಾಡ್ಕೊಡು ಅಂತ, ಮಾಡ್ಕೊಡ್ತಾಳೆ. ಏನು ಮಾಡ್ತಿದ್ದಾಳೋ ಕಣ್ಣಲ್ಲ ಮೀನ. ಆ, ಕುಡಿತಾ ಇರಿ, ನೋಡ್ಕೊ ಬರ್ತೀನಿ. ಅದು ಏನು ಮಾಡ್ತಿದ್ದಾಳೋ ಕಣಯ್ಯ. ಅಯ್ಯೋ, ಕೂತ್ಕ ಮಾತಾಡಿ. ಅದಕ್ಕೆ ನಾನು ಕಂಡ್ರೆ ಸಾಕು ಹೋಯ್ತೀನಿ ಹೋಯ್ತೀನಿ ಅಂದ್ರಿ, ಯಾಕೆ ಮಾತಾಡೋಕೆ ಇಷ್ಟ ಇಲ್ವಾ? ಏ, ಹಂಗಲ್ಲ, ಅದು ಏನು ಮಾಡ್ತಿದ್ದಾಳೋ ನೋಡ್ತೀನಿ ಅಂತವ. ಈಗಲೇ ಕಳ್ಸೋದು ಬೇಡ. ಮೀನ ಏನೋ ಕಣಯ್ಯ, ನನಗೂ ಹೇಳಿದ್ರೆ ದೊಡ್ಡ ಉಪಾಯ ಮಾಡ್ತಾ ಕೂತವಳೆ. ತಾಳು, ಈಗಲೇ ಕಳ್ಸೋದು ಬೇಡ ಕತೆ. ಏನಾರು ಉಪಾಯ ಮಾಡಿ ಇಲ್ಲೇ ಇರ್ಸ್ಕೊಳ್ಳೋದೆ. ಬೇಗ ಯಾಕೆ ನಿದ್ದೆ ಬಂದಂಗಾಯ್ತದೆ. ಬೇಗ ಇರಿ, ಸುಮ್ಮನೆ ಹೋಗ್ಬೇಡಿ ಕತೆ. ಏ, ಬಿಟ್ಬಿಟ್ರೆ ಆಮೇಲೆ ಆ, ನಿದ್ದೆಗೆ ಹಿಡಿದು ಬಿಡ್ತೀನಿ. ಬಾಯಿಯಾಗ ಕಣ್ಣೆಲ್ಲ ಮುಚ್ತವೆ, ಮಾತಾಡ್ತಾ ಕೂತ್ಕೊಳ್ಳಿ, ಆಮೇಲೆ ಹೋಗಿವ್ರಂತೆ. ಏನು ಗೊತ್ತಾ, ಅದೇ ಮೀನಾ ಏನೋ ದೊಡ್ಡದಾಗಿ ಏನೋ ದೊಡ್ಡ ಉಪಾಯ ಮಾಡವಳೆ. ಹ್ಞೂ, ಅದಕ್ಕೆ ಏನು ಹುಡುಗಿ ಮನೆಗೆ ಹೋಗಿದ್ದಾಳಂತೆ. ಅದು ಏನು ಮಾಡ್ತಿದ್ದಾಳೋ ಗೊತ್ತಿಲ್ಲ. ಮಜ್ಜಿಗೆ ಕುಡ್ತೀವಿ, ಹೆಚ್ಚು ನಿದ್ದೆ ಬೇರೆ ಗೊತ್ತಾಗ್ತದೆ. ನಿದ್ದೆ ಬಂದರೆ ಬರಲಿ. ಅದಕ್ಕೆ ಇವ್ರನ್ನ ಇಲ್ಲೇ ಇಸ್ಕೊಳ್ಳೋದ, ಆಮೇಲೆ ಕಳ್ಸೋದ. ಮೊದಲು ಮೀನ ಕೆಲಸನ ಮುಗಿಸ್ತಿ. ನನಗೂ ಹೇಳಿಲ್ಲ ಕಣ್ರಪ್ಪ. ಏನು ಹೇಳು ಅಂದರೆ ಈ ಮೀನ ಮಾಡ್ಬಿಟ್ಟು ಹೇಳವಳಲ್ಲ. ಹಾಂ, ಹೇಳು ಸುತ್ತ ಸುತ್ತು ನಾನು ಬೇರೆ ಏನು ಹೇಳ್ತಾ ಕೂತೀನಿ. ಅದೇ ಹೇಳ್ಬಿಟ್ಟು ಮಾಡೋಳಲ್ಲ, ಮಾಡ್ಬಿಟ್ಟು ತೋರ್ಸೋಳು ಅಂತ ಅಂದ್ಬಿಟ್ಟು ದೊಡ್ಡದಾಗಿ ಹೇಳ್ಬಿಟ್ಟು ಹೋಗೋಳೆ. ಅದಕ್ಕೆ ನನ್ನ ದೋಸೆ ಸಪೋರ್ಟ್ ಇರಬಾರ್ದೆ. ಅದಕ್ಕೆ ಮಜ್ಜಿಗೆ ಕೊಟ್ಟರು, ಕುಡ್ಕೊಂಡಿವ್ನಿ. ಆಮೇಲೆ ಇಲ್ಲೇ ಇರ್ಸ್ಕೊತೀನಿ ಇವ್ರನ್ನ. ಹ್ಞೂ, ಹಾಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ವಿಡಿಯೋ ಮಿಸ್ ಮಾಡ್ಕೋಬೇಡಿ. ನಮ್ಮ ಮಗಳೇನೋ ದೊಡ್ಡದಾಗಿ ಉಪಾಯ ಮಾಡೋಳೆ, ಅದರ ಗ್ಯಾರಂಟಿಯ ನಮ್ಮದೇ ಜಯ. ಏನಂದಿರಿ? ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರತ್ತ ಮತ್ತೆ, ನಮಸ್ಕಾರ.